ಸ್ನೇಹಿತರೆ, ಒಬ್ಬ ಮನುಷ್ಯ ಬಹು ಎತ್ತರಕ್ಕೆ ಬೆಳೆದು ಬಿಟ್ರೆ ಅವನನ್ನ ಮಟ್ಟ ಹಾಕೋದಕ್ಕೆ ಮತ್ತೊಬ್ಬ ಹುಟ್ಟುಕೊಳ್ತಾನೆ. ಅದರಲ್ಲೂ ಸರ್ಕಾರ ರಾಜಕೀಯದಲ್ಲಿ ಹೆಸರು ಮಾಡಿಬಿಟ್ರೆ ಹಗರಣಗಳು, ಬೆದರಿಕೆಗಳು, ವಿರೋಧ ಪಕ್ಷದವರ ಆರ್ಭಟ ಜೋರಾಗಿಯೇ ಇರುತ್ತೆ. ಆದರೆ ಅದು ಕೊಲೆ ಪ್ರಯತ್ನ, ಸ್ಕೆಚ್ಚು, ಸುಪಾರಿ ಅಂತ ದೂರ ಸಾಗಿಬಿಟ್ರೆ ಆಗ ರಾಜಕೀಯ ಅನ್ನೋ ಪದಕ್ಕೆ ಅರ್ಥ ಎಲ್ಲಿದೆ ಹೇಳಿ? ಇದನ್ನ ಯಾಕೆ ಹೇಳ್ತಿದ್ದೀನಿ ಅನ್ಕೊಂಡ್ರ? ಸುಭಾಷ್ ಚಂದ್ರ ಬೋಸ್, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಇವರ ಸಾವಿನ ಬಗ್ಗೆ ಇವತ್ತಿಗೂ ಸ್ಪಷ್ಟ ಮಾಹಿತಿ ಇಲ್ಲ. ಹಾಗೆ ಜನಮಾನಸದಲ್ಲಿ ಹೆಸರಾಗಿ ತನ್ನ ಜೀವನವನ್ನೇ ದೇಶಕ್ಕೆ ಅರ್ಪಿಸಿದ ಭಾರತ ಕಂಡ ಅತ್ಯಂತ ಬಲಿಷ್ಠ ಪ್ರಧಾನಿಯ ನಿಗೂಢ ಸಾವಿನ ಬಗ್ಗೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Is Indira Gandhi, Prime Minister of India.
कोई हमारे देश को झुकाना चाहे, दबाना चाहे, ये देश हमारा दबने वाला नहीं।
ಸ್ನೇಹಿತರೆ, ನಮ್ಮ ದೇಶದಲ್ಲಿ ಹೆಸರು ಮಾಡೋರನ್ನ, ಅಧಿಕಾರದಲ್ಲಿ ಇದ್ದವರನ್ನ, ಬಹು ಎತ್ತರ ಸಾಧನೆ ಮಾಡಿದವರನ್ನ ದ್ವೇಷದಿಂದ, ಅಸೂಹ್ಯದಿಂದ ಅವರನ್ನ ಹತ್ಯೆ ಮಾಡಿದ ಉದಾಹರಣೆಗಳು ಸಾಕಷ್ಟು ಇವೆ. ಸಿನಿಮಾ ನಟರುಗಳು ಇರಬಹುದು, ರಾಜಕಾರಣಿಗಳಿರಬಹುದು ಅಥವಾ ವಿಜ್ಞಾನಿಗಳಿರ್ಬೋದು. ಎಲ್ಲರನ್ನ ಅನಾವಶ್ಯಕ ಕಾರಣಕ್ಕೆ ಅವರನ್ನ ಹತ್ಯೆ ಮಾಡಿದ ಉದಾಹರಣೆಗಳು ಸಾಕಷ್ಟು ಇವೆ. ಸುಭಾಷ್ ಚಂದ್ರ ಬೋಸ್ ಅವರು ವಿಮಾನದಲ್ಲಿ ಪ್ರಯಾಣ ಮಾಡುವಾಗ ತೈವಾನ್ನಲ್ಲಿ ಕಣ್ಮರೆಯಾದ ಕ್ಷಣ, ಇಂದಿರಾ ಗಾಂಧಿಯನ್ನ ಅವರ ಅಂಗರಕ್ಷಕರೇ ಗುಂಡಿಟ್ಟು ಕೊಂದ ದಿನ, ರಾಜೀವ್ ಗಾಂಧಿಯನ್ನ ಮೊಟ್ಟ ಮೊದಲ ಬಾರಿಗೆ ಹ್ಯೂಮನ್ ಬಾಂಬ್ ಅನ್ನೋ ಒಂದು ಪ್ರಯತ್ನದ ಮೂಲಕ ಅವರನ್ನ ಸ್ಫೋಟಿಸಿ ಹತ್ಯೆ ಮಾಡಿದ ಕಾಲ ಯಾವುದನ್ನು ಮರೆಯೋಕೆ ಸಾಧ್ಯ ಇಲ್ಲ. ಇದರ ಹಿಂದೆ ಕಾರಣಗಳನ್ನು ನೋಡಿದಾಗ ಅಲ್ಲಿ ಎಲ್ಲವೂ ಅಸ್ಪಷ್ಟ. ಹಾಗೆ ಮತ್ತೊಬ್ಬ ಪ್ರಧಾನಿಯ ನಿಗೂಢ ಸಾವಿನ ರಹಸ್ಯದೊಂದಿಗೆ ಇವತ್ತು ನಿಮ್ಮ ಮುಂದೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದೇ ಭಾರತ ಕಂಡ ಅತ್ಯಂತ ಬಲಿಷ್ಠ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅದೇ ತಾನೇ ಪಾಕಿಸ್ತಾನವನ್ನ ಬಗ್ಗು ಬಡಿದು ಮಂಡಿ ಊರುವಂತೆ ಮಾಡಿದ್ರು. ಹಾಗೂ ಭಾರತ ಕಂಡ ಅತ್ಯಂತ ಬಲಿಷ್ಠ ಪ್ರಧಾನಿಯಾಗಿದ್ದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದಾದ ಮುಂದಿನ ವರ್ಷ ಶಾಸ್ತ್ರಿಯವರು ತಾಕ್ಷಂಟ್ ಒಪ್ಪಂದಕ್ಕೆ ಸಹಿ ಹಾಕಲು ರಷ್ಯಾದಲ್ಲಿನ ಉಜ್ಬೇಕ್ನಲ್ಲಿರುವ ತಾಕ್ಷಂಟ್ಗೆ ಹೋಗಿದ್ರು. ಗೆಳೆಯರೇ, ಮೋಟುದ್ದ ಇರುವ ಶಾಸ್ತ್ರಿ ಏನು ತಾನೇ ಮಾಡಬಲ್ಲರು ಎಂಬ ಹೀಯಾಳಿಕೆಯ ಮಾತನ್ನಾಡಿದ ಪಾಕಿಸ್ತಾನದ ಪ್ರಧಾನಿಗೆ ಯುದ್ಧದ ಮೂಲಕವೇ ಕೊಟ್ಟ ಉತ್ತರ ಅರ್ಥವಾಗುವುದರೊಳಗೆ ಪಾಕಿಸ್ತಾನದ ಅದೆಷ್ಟೋ ಸಾವಿರ ಸೈನಿಕರ ತಲೆಗಳು ಮೋಟುದ್ದ ನೆಲದೊಳಗಿಳಿಬಿಟ್ಟಿದವು. ಬೆನ್ನಿಗಿದ್ದ ರಣಭೀಕರ ಯೋಧವರ ಪಡೆಯನ್ನ ಸಮರ್ಥವಾಗಿ ಬಳಸುತ್ತಿದ್ದ ಮೋಟುದ್ದವೇ ಇದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆಕ್ರಮಣಕಾರಿ ಮನೋಭಾವದಿಂದ ಇಟ್ಟಾಡಿ ಹೋದ ಪಾಕ್ ತಲೆಗಳು ಇವೆಲ್ಲವನ್ನ ಗಮನಿಸಿದರೆ ತಾಯಿ ನೆಲಕ್ಕೆ ಎರಡೇ ಎರಡಿಂಚು ತೊಂದರೆಯಾದರೂ ಕೂಡ ಕ್ಷಣ ಮಾತ್ರ ನಿಧಾನಿಸದೆ ವೈರಿಯ ಎದೆಯನ್ನ ಅರಿಂಚು ಸೀಳಿಸಿಡಬೇಕು ಎಂಬ ನಿಲುವೇನಿತ್ತಲ್ಲ, ಅದೇ ನಿಲುವಿನ ಬಳುವಳಿ ಅವರ ಸಾವು. ಸ್ನೇಹಿತರೆ, ಶಾಸ್ತ್ರಿ ಅವರ ಹೊಡೆತದಿಂದ ತಿಪ್ಪರ್ಲಾಗ ಹೊಡೆದರೂ ತಪ್ಪಿಸಿಕೊಳ್ಳಲಾಗದ ಪಾಕಿಸ್ತಾನದ ಮೊಹಮ್ಮದ್ ಆಯೂಬ್ ಖಾನ್ ಯುದ್ಧ ವಿರಾಮ ಘೋಷಿಸುವಂತೆ ಹಲವು ಪ್ರಮುಖರ ಮುಂದೆ ಒತ್ತಡ ತರೋದಕ್ಕೆ ಶುರು ಮಾಡ್ತಾನೆ. ವೈರ ದೇಶದ ಕುರಿತಾಗಿ ನನ್ನ ರಣಹುಚ್ಚಿನ ಆಕ್ರಮಣಕಾರಿ ನಿಲುವನ್ನ ಕಟ್ಟಿ ಹಾಕುವುದಷ್ಟೇ ಆಯೂಬ್ ಖಾನನಿಗೆ ಬೇಕಿದ್ದು ಎಂದು ಶಾಸ್ತ್ರಿ ಅವರು ಯೋಚಿಸಿದ್ರು. ಆದರೆ ಅಲ್ಲಿ ಆದದ್ದೇ ಬೇರೆ. ಸ್ನೇಹಿತರೆ, ಭಾರತ ಹಾಗೂ ನೆರೆ ರಾಷ್ಟ್ರಗಳ ಶಾಂತಿಯನ್ನ ಕಾಪಾಡುವುದಕ್ಕಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಶಾಂತಿ ಒಪ್ಪಂದಕ್ಕೆ ಅನುಮತಿ ನೀಡ್ತಾರೆ. ಹಾಗೆ ಆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಲು ರಷ್ಯಾದಲ್ಲಿರುವ ತಾಕ್ಷಣ್ಗೆ ತೆರಳುತ್ತಾರೆ. ಆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ ಮರುದಿನವೇ ಶಾಸ್ತ್ರಿಯವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಹೀಗಂತ ಹೊರ ಪ್ರಪಂಚಕ್ಕೆ ತಿಳಿಸಲಾಗಿತ್ತು. ಗೆಳೆಯರೆ, ಹಿಂದೊಮ್ಮೆ ಮುಸ್ಲಿಂ ರಾಷ್ಟ್ರಗಳಿಗೆ ಅಣುಶಕ್ತಿ ಅಥವಾ ಯುದ್ಧೋಪಕರಣಗಳ ರೀತಿಯ ಸಹಾಯವನ್ನಾಗಲಿ ಕೊಡಬಾರದೆಂದು ಇಸ್ರೇಲ್ ಸೋವಿಯತ್ ಒಕ್ಕೂಟಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಅವಾಜ್ ಹಾಕಿತ್ತು. ಅದೇ ಸಮಯದಲ್ಲಿ ಶಾಸ್ತ್ರೀಜಿಯವರು ನಮ್ಮ ದೇಶದ ನ್ಯೂಕ್ಲಿಯರ್ ತಾಕತ್ತು ಹೊಂದಲಿಕ್ಕೆ ಪ್ರಪಂಚದ ಯಾವನದ್ದೋ ಒಪ್ಪಿಗೆ ಕೇಳುವ ಧೈರ್ಯದ ಬಡತನ ಭಾರತಕ್ಕಿನ್ನೂ ಬಂದಿಲ್ಲ ಎಂಬ ಮನಸ್ಥಿತಿಯ ಮಾತುಗಳಿವೆಯಲ್ಲ, ಅವು ಅಮೆರಿಕದ ಸಿಐಎನ್ನ ರೊಚ್ಚಿಗೊಳಿಸಿದ್ವು. ಅಂದು ಜೊತೆಯಲ್ಲೇ ಇದ್ದ ಶಾಸ್ತ್ರೀಜಿಯವರ family doctor R N Cuff ರವರು ಹೇಳಿದಂತೆ ಶಾಸ್ತ್ರೀಜಿ ಅವರಿಗೆ ಯಾವುದೇ ರೀತಿಯ ಕಾಯಿಲೆ ಇರಲಿಲ್ವಂತೆ. ಹಾಗಾದ್ರೆ ಕಾಯಿಲೆ ಇರದ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ತಾನೆ ಅಂದ್ರೆ ಅವರ ಸಾವಿನ ಹಿಂದೆ ನಿಗೂಢವಾಗಿ ಗೊಂದಲ ಮೂಡೋದಕ್ಕೆ ಶುರುವಾಗುತ್ತೆ. ಅದಲ್ಲದೆ ಅವರ ದೇಹ ಪ್ರಕೃತಿ ನೋಡಿದವರೆಲ್ಲರಿಗೂ ಸಹ ಅವರಿಗೆ ಹೃದಯಾಘಾತವೇ ಎಂಬ ಮಾತೂ ಆಶ್ಚರ್ಯ ಸಂಶಯ ಮೂಡಿದ್ದು ಮಾತ್ರ ಅಪ್ಪಟ ಸತ್ಯ.
ಅಂದರೆ ಪಾಕಿಸ್ತಾನ ಹಾಗೂ ಸೋವಿಯತ್ ಒಕ್ಕೂಟಗಳು ಒಂದಾಗಿ ಯುದ್ಧ ಭೂಮಿಯಲ್ಲಿ ಎಂದೆಂದಿಗೂ ನಡುಗದ ಆ ಪುಟಾಣಿ ದೇಹದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ವಿಷ ಇಟ್ಟು ಕೊಲ್ಲಲಾಗಿತ್ತು. ಇನ್ನು ಆವತ್ತು ಇಷ್ಟೆಲ್ಲ ನಡೆದಿದ್ದರೂ ಕೂಡ ಭಾರತದ ಮಾಧ್ಯಮಗಳೆಲ್ಲವೂ ಬಾಯಿಗೆ ಏನನ್ನೋ ತುರುಕಿಕೊಂಡವರಂತೆ ಸುಮ್ಮನೆ ಇದ್ದರೆ ಹೊರತು ಯಾರೊಬ್ಬರೂ ಪ್ರಶ್ನಿಸಲೇ ಇಲ್ಲ. ಗೆಳೆಯರೇ, ಸಾಯುವ ಹದಿನೈದು ನಿಮಿಷದ ಹಿಂದೆಯಷ್ಟೇ ಮಗನೊಡನೆ ಶಾಸ್ತ್ರಿಯವರು ಮಾತನಾಡಿದ್ರು. ಅಷ್ಟೇ ಅಲ್ಲ, ಮತ್ತೆ ರಾಯಭಾರಿಯು ಅವರ ಮಗನಿಗೆ ಕಾಲ್ ಮಾಡಿ ನಿಮ್ಮ ತಂದೆಯವರು ಮರಣ ಹೊಂದಿದ್ದಾರೆ ಎಂದಾಗಲೇ ಇಡೀ ವ್ಯವಸ್ಥೆಯೂ ಅವರ ಸಾವಿನ ಪ್ರಯತ್ನದಲ್ಲಿತ್ತು ಎಂಬುದು ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಇದಾದ ನಂತರ ಶಾಸ್ತ್ರೀಜಿ ಅವರ ಮೃತದೇಹವನ್ನ ಭಾರತಕ್ಕೆ ತಂದ ಮೇಲೆ ಅವರ ಪತ್ನಿ ಲೀಲಾ ಶಾಸ್ತ್ರಿ ಹಾಗೂ ಮಗ ಸುನಿಲ್ ಶಾಸ್ತ್ರಿ ಅವರಿಬ್ಬರು ಶಾಸ್ತ್ರೀಜಿ ಅವರ ದೇಹ ನೀಲಿ ಬಣ್ಣಕ್ಕೆ ತಿರುಗಿರುವುದೇಕೆ ಎಂದು ಸಂಶಯವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಪೋಸ್ಟ್ ಮಾರ್ಟಮ್ ಆಗದ ದೇಹ ಅಲ್ಲಲ್ಲಿ ಕತ್ತರಿಸಿದಂತೆ ಆಗಿರುವುದೇಕೆ ಎಂದು ಗೋಳಾಡಿದ್ರೂ ಕೂಡ ಸೂಕ್ತ ತನಿಖೆ ನಡೆಸಲಿಲ್ಲ, ಮುಂದೆ ನಡೀಲೂ ಇಲ್ಲ. ಸ್ನೇಹಿತರೆ, ಮುಂದೆ ಇದೇ ವಿಚಾರಕ್ಕೆ ಫ್ಯಾಮಿಲಿ ಡಾಕ್ಟರನ್ನ ಕೂಡ ಕೊಲೆ ಮಾಡಿಸಲಾಯಿತು. ಇದರ ಜೊತೆಗೆ ಯಾವಾಗಲೂ ಶಾಸ್ತ್ರಿಜಿಯವರ ಜೊತೆಗಿರುತ್ತಿದ್ದ ರಾಮನಾಥ್ ಎಂಬುವವರಿಗೆ ಆಕ್ಸಿಡೆಂಟ್ ಮಾಡಿಸಿ ತಲೆಗೆ ಏಟು ಬೀಳಿಸಿ ಹಳೆಯದನ್ನ ಮರೆಸಲಾಯಿತು. ಅಷ್ಟೇ ಅಲ್ಲ, ಶಾಸ್ತ್ರೀಜಿ ಅವರ ಕಾರ್ ಡ್ರೈವರನ್ನ ಕೂಡ ರಾತ್ರೋರಾತ್ರಿ ಹತ್ಯೆ ಮಾಡಿ ಕೊಲ್ಲಿಸಲಾಯಿತು. ಆದರೆ ಒಂದು ದೇಶದ ಪ್ರಧಾನಿ ಮತ್ತೊಂದು ದೇಶದಲ್ಲಿ ಸಾವನ್ನಪ್ಪುವುದೆಂದರೇನು ಎಂದು ಹಿಂದಿನ ಕಾಣದ ಕೈ ಯಾವುದು ಎಂದು ಪ್ರಶ್ನಿಸಿದ್ದು ಮಾತ್ರ ಬೇರೆ ದೇಶದ ಔಟ್ಲುಕ್ ಮ್ಯಾಗಝಿನ್ನ ಅಂಜುಲ್ದಾರ್ ಎಂಬ ವಿದೇಶಿ ವ್ಯಕ್ತಿ ಮಾತ್ರ. ಆದರೆ ಅಂತೂ ಯುದ್ಧ ಭೂಮಿಯಲ್ಲಿನ ಸೋಲಿಗೆ ಎದೆಕೊಟ್ಟು ಹೋರಾಡಲಾಗದ ಹೇಡಿ ದೇಶಗಳ ಪಿತೂರಿಯಿಂದ ನಮ್ಮ ಶಾಸ್ತ್ರೀಜಿಯವರು ಸತ್ತದ್ದಂತೂ ನಿಜ. ಒಟ್ಟಿನಲ್ಲಿ ಅಮೆರಿಕ, ಚೀನಾ ಹಾಗೂ ಪಾಕಿಸ್ತಾನಕ್ಕೆ ಶಾಸ್ತ್ರಿ ಎಂಬ ಪದವೇ ಹೊತ್ತಲದ ಹೊತ್ತಿನಲ್ಲಿ ಡವಡವ ಹೊಡೆದುಕೊಳ್ಳುವ ಅಲಾರಾಮಿನಂತೆ ನಿದ್ದೆ ಬರದೇ ಇರೋ ಹಾಗೆ ಸಿಂಹ ಸ್ವಪ್ನದಂತೆ ಕಾಡಿದ್ದು ಮಾತ್ರ ನಿಜಕ್ಕೂ ಸತ್ಯ. ಸ್ನೇಹಿತರೆ, ಎಲ್ಲಿಯಾದರೂ ದೊಂಬಿ ಗಲಾಟೆಗಳಾದಾಗ ಅಗ್ನಿಶಾಮಕ ದಳದವರು ಒಂದು ಫ್ರೇಜರ್ ವಾಟರ್ ಬಿಟ್ಟು ಒದ್ದೋಡಿಸುವುದನ್ನ ಕಂಡಾಗಲೆಲ್ಲ ಶಾಸ್ತ್ರೀಜಿಯವರೇ ನೆನಪಾಗ್ತಾರೆ. ಯಾಕೆ ಗೊತ್ತಾ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪೊಲೀಸ್ ಮಿನಿಸ್ಟರ್ ಆಗಿದ್ದ ಶಾಸ್ತ್ರೀಜಿ ಅವರು ಗುಂಪು ಗಲಭೆ, ದೊಂಬಿಗಳನ್ನ ಜನರನ್ನ ಚದುರಿಸಲಿಕ್ಕೆ ಲಾಠಿ ಪ್ರಹಾರ, ಅಶ್ರುದಾಳಿ ಇವೆಲ್ಲ ಬಳಸಿ ತೊಂದರೆ ಕೊಡುವುದಕ್ಕಿಂತ ಫ್ರೇಜರ್ ವಾಟರ್ ಬಳಸಿ ಎಂಬ ಸಲಹೆ ಕೊಟ್ಟು ಜಾರಿಗೆ ತಂದಿದ್ರು. ಒಟ್ಟಿನಲ್ಲಿ ಉತ್ತಮ ನಿಲುವಿನ ವ್ಯಕ್ತಿ ಜನಮಾನಸದಲ್ಲಿ ಎಂದೆಂದಿಗೂ ಅಚ್ಚಳಿಯದೇ ನಿಂತಿರುತ್ತಾರೆ. ಅವರೇ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಅವರು ನಡೆದು ಬಂದ ಹಾದಿ, ಅವರು ಮಾಡಿದ ಹೋರಾಟ, ಅವರ ತ್ಯಾಗ, ಪರಿಶ್ರಮ ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಬೇಕು. ಮತ್ತೆ ಭಾರತವನ್ನ ಅಖಂಡ ಭಾರತವನ್ನಾಗಿ ಮಾಡಲೇಬೇಕು. ಗೆಳೆಯರೇ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.